ಇವರೆಲ್ಲ ಅದನ್ನ ವಿರೋಧ ಮಾಡಿದ್ರು.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಫಾರ್ the very first time ಯಾರೆಲ್ಲ ನಮ್ಮ ವಾಹಿನಿಯಲ್ಲಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ.
ಯಾರ್ಯಾರು ವಿರೋಧ ಮಾಡಿದ್ರು, ಜಿ ಎಸ್ ಟಿ ನ ವಿರೋಧ ಮಾಡಿದ್ರು, ಸಮೀಕ್ಷೆನ ವಿರೋಧ ಮಾಡಿದ್ರು.
ಇವತ್ತು Education minister ಆದಂಥ ಮಧು ಬಂಗಾರಪ್ಪನವರು ಸೊ ಬೆಳಿಗ್ಗೆ ದಿಢೀರ್ ಪ್ರೆಸ್ ಮೀಟ್ ಅನ್ನ ಆಯೋಜನೆ ಮಾಡಿದ್ರು.
ನಮ್ಮ ದೇಶದಲ್ಲಿ ಏನಾಗ್ತಾ ಇದೆ ಅದಕ್ಕೆ KARTET ಅದನ್ನ ರದ್ದು ಮಾಡೋದು, ನಮ್ಮ ಶಾಲೆನ ಕನ್ನಡ ಮಾಡ್ಬೇಕು.
ಸೊ ಅಲ್ಲಿ ಏನ್ ಹೇಳಿದ್ರು ಅದನ್ನೆಲ್ಲ ಹೇಳಲಿಕ್ಕಿಂತ ಮುಂಚೆ ಆ, ಒಂದು ಬಹಳ ಪ್ರಮುಖವಾದ ವಿಚಾರ ಹೇಳ್ಬಿಡ್ತೀನಿ ನಿಮಗೆ.
ಕೆ ಪಿ ಎಸ್ ನ ಯಾಕೆ ನನ್ನ ಪ್ರಕಾರ ಶಿವಮೊಗ್ಗಕ್ಕೆ ಒಂದು ಎಪ್ಪತ್ತೇನೋ ಇದುವರೆಗೂ ಎಂಟೇನೋ ಹನ್ನೊಂದಿದೆ, ಒಂದೇ ಸತಿ ಇಪ್ಪತ್ಮೂರು ಇಪ್ಪತ್ನಾಲ್ಕು.
ಯಾರೆಲ್ಲ ಟಿ ಇ ಟಿ ಮತ್ತೆ ಜಿ ಪಿ ಟಿ ಆಸ್ಪಿರೆಂಟ್ಸ್ ಇದ್ದೀರೋ, ದಯಮಾಡಿ ನಮ್ಮ ಪ್ರತಿಯೊಂದು ವಿಡಿಯೋಗಳಲ್ಲಿ ಕೆ ಆರ್ ಟಿ ಇ T ಮತ್ತೆ ಜಿ ಪಿ ಟಿಗೆ ಸೊ ಯಾವುದು ಸೂಕ್ತವಾದ ಬುಕ್ಸ್ ಅಂತ ಅನ್ಸುತ್ತೋ ಅವೆಲ್ಲವನ್ನ ಬ್ರೌಸ್ ಮಾಡಿ, ಸರ್ಚ್ ಮಾಡಿ products ಅಲ್ಲಿ ನಾವು ಅಲ್ಲಿ ನಿಮಗೆ ಕೊಡ್ತಾ ಇದೀವಿ.
ಸೊ don't think ಬರೀ ಅಲ್ಲೇ ಫೈಟ್ ಮಾಡೋದು, ನೀವು ವ್ಯವಸ್ಥೆನ ಸುಧಾರಣೆ ಮಾಡಿ.
ವಿಡಿಯೋ ಅಬ್ಸರ್ವ್ ಮಾಡೋದು ನಿಮಗೆ ಗೊತ್ತಾಗುತ್ತೆ. ಪ್ರತಿಯೊಂದು ವಿಡಿಯೋಗಳ ಲೆಫ್ಟ್ ಸೈಡ್ ಬಾಟಮ್ ಅಲ್ಲಿ ನಿಮಗೆ ಅದು ಬ್ಲಿಂಕ್ ಆಗುತ್ತೆ, ನಾವು ಯಾವ ಪ್ರಾಡಕ್ಟ್ಸ್ನ ಅಲ್ಲಿ ಅಟ್ಯಾಚ್ ಮಾಡಿದೀವಿ.
ಕರೆಕ್ಟ್ ತಾನೆ? ನೀವು ಮೂಳೆಗೆ ಹೋಗಂತ ಯಾಕೆ ಕಳಿಸ್ತೀರಾ? ಗ್ಯಾರಂಟಿಗಳು ಕೊಡ್ತೀರಾ?
ಜಸ್ಟ್ ಅದನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಟಿ ಇ ಟಿ ಮತ್ತು ಜಿ ಪಿ ಟಿಗೆ ಸಂಬಂಧಪಟ್ಟಂಥ ಬುಕ್ಸು ಡೈರೆಕ್ಟ್ ಲಿಂಕ್ ನಿಮ್ಮನ್ನು ಕರ್ಕೊಂಡು ಹೋಗುತ್ತೆ ಅದು.
ಮೂಳೆಗಳು ಅಷ್ಟು ಟೆಕ್ನಿಕಲ್ ಇಂಜಿನಿಯರಿಂಗ್. ಈಗ ನಿಮ್ಗೆ ವ್ಯವಸ್ಥೆ ಸಿಕ್ಕಿದೆ, ಸರ್ಕಾರ ನಿಮಗೆ ನಿಮ್ಗೆ ಸಹಕಾರ ಮಾಡ್ತಾ ಇದೆ.
ಸೊ ಅದು ಆನ್ಲೈನ್ ಶಾಪಿಂಗ್ ಮಾಡಲಿಕ್ಕೆ ಲಿಂಕ್ ಕರ್ಕೊಂಡು ಹೋಗುತ್ತೆ ಅದು. ಕ್ಲಿಕ್ ಮಾಡ್ತು ಅಂತಂದ್ರೆ ಅಲ್ಲಿ ನಿಮಗೆ ಬೇಕಾದಂಥ ಬುಕ್ಸ್ನ ನೀವು ಪರ್ಚೇಸ್ ಮಾಡ್ಕೊಳ್ಬೋದು.
ಅದಕ್ಕೆ ನಿಮ್ಮ ವ್ಯವಸ್ಥೆಯನ್ನ, ಆರ್ಥಿಕ ವ್ಯವಸ್ಥೆಯನ್ನ ಸಿಸ್ಟಮೆಟಿಕ್ ಮಾಡ್ತಿದ್ರೆ ನೀವು ಈ ಈ ಪ್ರಶ್ನೆಗಳಿಗೆ ಬರದೆ ಮಕ್ಕಳಿಗೆ ಕೊಡೋಣ, ಮಕ್ಕಳಿಗೆ ಒಳ್ಳೆ ಸುಸಜ್ಜಿತವಾಗಿರ್ತಕ್ಕಂಥ ವ್ಯವಸ್ಥೆ ಅದೇ ತರ ಕೆ ಪಿ ಎಸ್ ಮಾಡೋದು.
ಸೊ ವಿಚಾರಕ್ಕೆ ಬರೋಣ. ಆ್ಯಂಡ್ ಇವತ್ತು ಪ್ರೆಸ್ ಮೀಟ್ನಲ್ಲಿ ಅವರು ಆಸ್ ಎ ಎಜುಕೇಷನ್ ಮಿನಿಸ್ಟರ್ ಆದಾಗಿಂದ ಹಿಡಿದು even till to till today ಇಲ್ಲಿವರೆಗೂ ಸೊ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರತಕ್ಕಂಥ ಸಮಸ್ಯೆಗಳ ಬಗ್ಗೆ ಎಲ್ಲವನ್ನ ಸಮಗ್ರವಾಗಿ ಮಾತಾಡಿದ್ರು.
ಕೆ ಪಿ ಎಸ್ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಅದಕ್ಕೆ ಫೀಸ್ ಈಗ ನಾನು ನಾನು ಕೊಟ್ಟೆ ನಮ್ಮ ಮಕ್ಕಳಿಗೆ ಕನ್ನಡ ಓದಿಸ್ಬೇಕು ಅಂತ ಟಾರ್ಗೆಟ್ ಮಾಡಲಿ.
ಅಂದ್ರೆ ಅವರು ಫೇಸ್ ಮಾಡಿದಂಥ ಒಂದಷ್ಟು ಚಾಲೆಂಜಸ್ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಷಯಗಳು. ಬಹಳ ಪ್ರಮುಖವಾಗಿ ಶಿಕ್ಷಕರ ಸಮಸ್ಯೆ ಅಂತಕ್ಕಂಥದ್ದು ಎಷ್ಟು ಪ್ರಮಾಣದಲ್ಲಿ ದೊಡ್ಡದಾಗ್ ದೊಡ್ಡದಾಗ್ತಾ ಇದೆ, ಏನ್ ನಡೀತಾ ಇದೆ, ಅನುದಾನಿತ ಸ್ಕೂಲ್ಸ್ ಟೀಚರ್ಸ್ ಆಗಿರ್ಬೋದು, school infrastructure ಆಗಿರ್ಬೋದು, so ಹೀಗೆ ಹತ್ತು ಹಲವಾರು ವಿಷಯಗಳ ಬಗ್ಗೆ ಅವರು ಸಮಗ್ರವಾಗಿ ಇಲ್ಲಿ ಟಾಕ್ ಮಾಡಿದ್ದಾರೆ.
ಅದಾದ್ಮೇಲೆ ಬಡವರು ಸ್ವಲ್ಪ ಬರ್ತಾರೆ. ಆ ಟೈಮಲ್ಲಿ ಯಾರು ಇಲ್ಲಿ ಏನಾಗ್ತದೆ, it's all parents parents ಆ ಟೈಮಲ್ಲಿ ಯಾರೋ ಒಬ್ಬ ಹೋರಾಟ
ಅಂಡ್ ವಿಶೇಷವಾಗಿ ಅವೆಲ್ಲವನ್ನ ನಾನು ಇಲ್ಲಿ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗಲ್ಲ.
ನಾವು ನಾವು ಸ್ವಾಗತ ಬಟ್ ನಮ್ ಯಾರೋ ನಾವು ತಗೊಳ್ತೀವಿ.
ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಾಗಿ ಏನು ಹೇಳಿದರೆ ಅದನ್ನ ದಯಮಾಡಿ ಕೇಳಿ. ಅದೊಂದು ಮೂರರಿಂದ ನಾಲ್ಕು ನಿಮಿಷ ಮಾತಾಡಿದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಮಾತಲ್ಲೇ ಕೇಳಿ ಏನ್ ಹೇಳಿದಾರೆ ಅಂತ.
ಬಟ್ ದೇವರು ಬಂದಾಗ ಸ್ವಲ್ಪ ಆಗುತ್ತೆ.
ಸೊ ಪ್ರಿಪ್ರೇಷನ್ ಮಾಡ್ತಾ ಇದೀವಿ, ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಅವ್ರು ಹೇಳಿದ್ದಾರೆ ಇವತ್ತು ಕೂಡ ಪ್ರೆಸ್ ಮೀಟ್ ಅಲ್ಲಿ. So let's see that video.
ಎರಡ್ ಸಾವಿರದ ಸಾರಿ ಸಾವಿರದ ಒಂಬೈನೂರ ತೊಂಬತ್ತೈದು ವಾಸ್ ಲಾಸ್ಟ್. ಅದನ್ನ ಮತ್ತೆ ಆ, ಕನ್ನಡ ಶಾಲೆನೆ ಅನು ಅ- ಶಾಲೆಗಳನ್ನ ಅನುದಾನಕ್ಕೆ ಒಳಪಡಿಸಿಲ್ಲ. ಆ, ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಈವನ್ ವಿಧಾನಸೌಧದಲ್ಲಿ ಮೇಲ್ಮನೆಯಲ್ಲಿ ಮೇಲ್ಮನೆಯಲ್ಲಿ ನಾನು ಉತ್ತರವನ್ನು ಕೂಡ ಕೊಟ್ಟಿದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದೀನಿ. ನನಗೆ ಆಸೆ ಇದೆ ಆದಷ್ಟು ಬೇಗ ಮಾನ್ಯ ಮುಖ್ಯಮಂತ್ರಿಗಳು ಮೋಸ್ಟ್ ಪ್ರಾಬಬ್ಲಿ ನೆಕ್ಸ್ಟ್ ಆಯೋಗದಲ್ಲಿ, ಯಾಕಂದ್ರೆ ಅದು ಬಜೆಟ್ ಕನ್ಸ್ಟ್ರೆಂಟ್ ಬರ್ತದೆ, ಆ, ಹತ್ತು ವರ್ಷಕ್ಕೆ ಕೊಡಿ ಅಂತ ಹೇಳಿ ಕೇಳಿದ್ದೀನಿ. ಸುಮಾರು ಎಂಟುನೂರ ಚಿಲ್ಲರೆ ಕೋಟಿ ಬರುತ್ತೆ. ಅದು ಎಲ್ಲರಿಗೂ ಬಂದ್ರೆ, ಮಕ್ಕಳ ಸಂಖ್ಯೆ ಇದ್ರೆ, ಸಿ ಅನುದಾನಿತ ಶಾಲೆಯಲ್ಲಿ ಒಂದ್ ಹೇಳ್ತೀನಿ, ಲಿಮಿಟೆಡ್ ಮಕ್ಕಳ ಕ್ಯಾಪ್ ಇದೆ, ಇಷ್ಟು ಮಕ್ಕಳಿಲ್ಲ ಅಂದ್ರೆ ಅದಕ್ಕೆ ಅನುದಾನಕ್ಕೆ ಕ್ಯಾನ್ಸಲ್ ಆಗ್ತದೆ. ಬಟ್ ಮಕ್ಕಳನ್ನೇ ನೀವು ಕಳಿಸ್ತಾ ಇದ್ದೀರಾ ಕನ್ನಡ ಮೀಡಿಯಂಗೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗ್ಬಿಟ್ಟಿದೆ ಇವಾಗ. ಸರ್ಕಾರಿ ಶಾಲೆಗಳಲ್ಲೂ ಕೂಡ ವ್ಯವಸ್ಥೆ ಚೆನ್ನಾಗಾಗೋದ್ರಿಂದ ದೂರಕ್ಕೆ ಮಕ್ಕಳನ್ನು ಕೂಡ ಕಳಿಸ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡಿದಾಗ ಆಸ್ it is qualified ಯಾರ್ಯಾರು ಅಪ್ಲೈ ಮಾಡ್ತಾರೆ, ಅನುದಾನಿತ ಶಾಲೆಗೆ ಯಾರ್ಯಾರು ಹಾಕಿದ್ದಾರೆ, ಎಂಟುನೂರ ಚಿಲ್ಲರೆ ಕೋಟಿ ಬೇಕು. ಅರ್ಧ ಆದ್ರೆ ಸುಮಾರು ಮುನ್ನೂರು ಚಿಲ್ಲರೆ ಬೇಕಾಗ್ತದೆ ಆ ಐದು ವರ್ಷಕ್ಕಾದ್ರೆ. ಸೊ ನಾನು ಎರಡ್ ಸಾವಿರದ ಐದರವರೆಗೂ ಕೊಡಿ ಸರ್, ಯಾಕಂದ್ರೆ ಕನ್ನಡ ಭಾಷೆಗೆ ಆ ಒತ್ತನ್ನ ಕೊಡ್ಬೇಕಾಗ್ತದೆ, ದಯವಿಟ್ಟು ಇದನ್ನ ಸಹಕಾರ ಮಾಡಿ ಅಂತ ಹೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿದ್ದೀನಿ. ಮೂರ್ ಸತಿ ಮಾತಾಡಿದೆ. ಫಸ್ಟ್ ಟೈಮ್ ನೋಡೋಣ, ಆರ್ಥಿಕವಾಗಿ ಎಲ್ಲ ಸಿಚುವೇಶನ್ ನೋಡೋಣ ಅಂದ್ರು. ಸೆಕೆಂಡ್ ಟೈಮು ಆಯ್ತು ಯೋಚನೆ ಮಾಡೋಣ ಅಂದ್ರು. ಮೂರನೇ ಸತಿ ಏನು ಹೇಳಲಿಲ್ಲ ಅಂದ್ರೆ ಅರ್ಥ ಮೋಸ್ಟ್ಲಿ ಮುಂದೆ ಅದಕ್ಕೆ ಸಹಕಾರ ಸಿಗುತ್ತೆ ಅಂತ ಹೇಳಿ ವಿಶ್ವಾಸ ಇದೆ. ಆ, ಅದು ನೆಕ್ಸ್ಟ್ ಆಯೋಗಕ್ಕೆ ಬಜೆಟ್ ಅಲ್ಲಿ ಅನೌನ್ಸ್ ಮಾಡ್ಬೇಕಾಗತ್ತೆ. ಅವಾಗ ಆಟೋಮೆಟಿಕಲಿ ಅವ್ರನ್ನೆಲ್ಲ ಇದು ಇದ್ರ ಜೊತೆಗೆ ಹಿಂದಿನ ಸರ್ಕಾರಗಳು ಯಾರು ಅನುದಾನಕ್ಕೆ ಒಳಪಡಿಸಿರ್ತಕ್ಕಂಥದ್ದ, ಗ್ರಾಂಟ್ ಇನ್ ಏಡ್ ಆಗಿರೋದ್ನ Teacher's recruitment ಮಾಡಿರ್ಲಿಲ್ಲ. ನಾವು ಬಂದ್ಮೇಲೆ ಈಗ ಐದು ವರ್ಷಕ್ಕೆ ಈಗ ಜಸ್ಟಿಸ್ ನಾಗಮೋಹನ್ ದಾಸ್ ಇದು ಆಯ್ತು, ಇಂಟರ್ನಲ್ ರಿಸರ್ವೇಶನ್. ಸುಮಾರು ಆರ್ ಸಾವಿರ ಟೀಚರ್ಸ್ ನಾವು ತಗೋತಾ ಇದ್ದೀವಿ. ಅದನ್ನೇ ನಾನು ಹೇಳಿದ್ದು, ಹದಿನೆಂಟು ಸಾವಿರ ಟೀಚರ್ಸ್ ಬರ್ತಾರೆ, ಅದ್ರೊಳಗೆ ಆರ್ ಸಾವಿರ ಟೀಚರ್ಸ್ ಅನುದಾನಿತ ಶಾಲೆಯಲ್ಲಿ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೂ ಈಗಾಗ್ಲೇ ಆಗಿದೆ. ಪ್ಲಸ್ ಮಾನ್ಯ ಮುಖ್ಯಮಂತ್ರಿಗಳು ಕೇಳ್ಕೊಂಡಿದ್ದೀನಿ, ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೀವಿ, ಫುಲ್ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಅಟ್ಲೀಸ್ಟ್ ಇನ್ನೊಂದ್ ಎರಡು ವರ್ಷ ಕೊಡಿ ಸರ್, ಆಮೇಲೆ ಇನ್ನೊಂದ್ ಎರಡು ವರ್ಷ ಕೊಟ್ರೆ ಅದು ವರ್ಷ ವರ್ಷ ಒಂದು ಹಂತಕ್ಕೆ ಬರುತ್ತೆ ಅಂತ ಹೇಳಿ ಹೇಳಿದೀನಿ. ಆ ಇಲ್ಲೂ ದುಡ್ಡು ಕೇಳೋದು ಇಲ್ಲೂ ದುಡ್ಡು ಕೇಳೋದು ಎರಡು ನೋಡ್ಕೊಂಡು I think mostly ಮಾಡ್ತಾರೆ. ಯಾಕಂದ್ರೆ ಇದು ಬರುತ್ತೆ, ಇಲ್ಲಾಂದ್ರೆ quality of education in aided ಶಾಲೆ ಏನಿದೆ ನಿಮಗೆ ಕ್ವಾಲಿಟಿ ಬಿದ್ದೋಗ್ಬಿಡುತ್ತೆ, ಈಗ ಬಿದ್ದೋಗಿದೆ. ಯಾಕಂದ್ರೆ ಅಲ್ಲಿ ಅತಿಥಿ ಶಿಕ್ಷಕರನ್ನು ಕೊಡಲ್ಲ ನಾವು. ಈಗ ನಾನು ಹೇಳಿದ್ದೀನಿ ನಮ್ಮ ಇಲಾಖೆಗೆ, ನೀವು ಟೀಚರ್ಸ್ ಕೊಡಕ್ ಆಗ್ಲಿಲ್ಲ ಅಂದ್ರೆ ಸರ್ಕಾರದಿಂದ ಅತಿಥಿ ಶಿಕ್ಷಕರನ್ನು ಕೊಡಿ, ನಾವೇ ಸಂಬಳ ಕೊಡೋಣ, ಅವ್ರ ರಿಕ್ರೂಟ್ಮೆಂಟ್ ರೈಟ್ಸ್ ಕೊಟ್ಬಿಡಿ ಅಂತ. ಸರ್ಕಾರಿ ಶಾಲೆಯಲ್ಲಿ ನಾನು ಅತಿಥಿ ಶಿಕ್ಷಕರನ್ನು ತಗೊಳ್ತೀನಿ, ಮಕ್ಕಳು ಹೆಂಗ್ ಬರ್ತಾರೆ? ಟೀಚರ್ಸ್ ಇಲ್ಲ ನೀವು ಕಳಿಸ್ತೀರಾ ಮಕ್ಕಳನ್ನ, ನೀವ್ ಹೆಂಗೆ ಇಲಾಖೆ ನಡೆಸ್ತೀರಾ ನೀವು ಅಂತ ಹೇಳಿ ಮೊನ್ನೆ ಸ್ವಲ್ಪ ಸ್ಟ್ರಾಂಗ್ ಆಗಿ ನಮ್ಮವ್ರಿಗೆ ಹೇಳಿದೆ. ಇದು ಇನ್ ಫ್ರಂಟ್ ಆಫ್ ನಮ್ಮ ಹೊರಟ್ಟಿ ಸಾಹೇಬ್ರಿದ್ರು ಮತ್ತೆ ಎಲ್ಲ ಎಂ ಎಲ್ ಸಿಗಳನ್ನ ನಾನು ಮೀಟಿಂಗ್ ಕರೆದೆ. ಕರೆದಾಗ ಬಹಳ ಸ್ಟ್ರಾಂಗ್ ಆಗಿ ಹೇಳಿದೆ, ಮೋಸ್ಟ್ಲಿ ನೆಕ್ಸ್ಟ್ ಇಯರ್ ಇಂದ ಅತಿ ಶಿಕ್ಷಣ ಎಲ್ಲ ಟೀಚರ್ಸ್ ತಗೊಳ್ಳಿಲ್ಲ ಅಂದ್ರೆ in balance of year two thousand twenty five ಮೇಲೆ ಟ್ವೆಂಟಿ ಫೈವ್ ವರ್ಗು ಫೈವ್ ಇಯರ್ಸ್ಗೆ you have to give ಅತಿ ಶಿಕ್ಷಣ ಒಂದ್ ನಾಲ್ಕೈದು ಸಾವಿರ ಹಾಕ್ತಾರೆ, ಆಗ್ಲಿ ಏನಾಗಲ್ಲ. ಮಕ್ಕಳಿಗೆ ಎಜುಕೇಶನ್ ಕನ್ನಡ ಮೀಡಿಯಮ್ ಮತ್ತೆ ಅನುದಾನಿತ ಶಾಲೆ ಉಳಿಸ್ಬೇಕು ನಿಟ್ಟಿನಲ್ಲಿ ಇದು ನಡೀತಾ ಇರ್ತದೆ.